ನಾವು ಮಹಿಳಾ ಗ್ರಾಮ ಸಭೆಯನ್ನ ಆಯೋಜಿಸಿದ್ದೀವಿ. ಸರ್ಕಾರದ ಉದ್ದೇಶ ಇಷ್ಟೇ, ಎಲ್ಲ ಮಹಿಳೆಯರಿಗೂ ಕೂಡ ಸಮಾನವಾದಂತ ಹಕ್ಕು ಕೊಡಬೇಕು, ಎಲ್ಲ ಸ್ಥಾನ ಕೊಡಬೇಕು. ಪ್ರತಿಯೊಂದು ನೌಕರಿಯಾಗಿ ಗಂಡಸರು ಅಷ್ಟೇ ಅಂತನ್ನುವಂಥ ಮೇಲ್ಜಾತಿ ನಮಗೆ ಇರಬಾರ್ದು. ಪ್ರತಿಯೊಬ್ಬರಿಗೂ ಕೂಡ ಹೆಣ್ಮಕ್ಳು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಭಾಗವಹಿಸಬೇಕು ಅನ್ನುವಂಥ ಸರ್ಕಾರದ ಒಂದು ಉದ್ದೇಶ ಇದೆ. ಈ ಒಂದು ನಿಮಿತ್ತವಾಗಿ ಸರ್ಕಾರದ ಒಂದು ಏನು ಸವಲತ್ತುಗಳು, ಆ ಒಂದು ಸವಲತ್ತುಗಳ ಪ್ರಕಾರ ನಮಗೆ ಮಾಹಿತಿಯನ್ನು ನೀಡಲಿಕ್ಕೆ ಸರ್ಕಾರದಿಂದ ಮಹಿಳೆಯರಿಗಾಗಿ ಒಂದು ಮಾಡಬೇಕು ಉದ್ದೇಶದಿಂದ ನಿಮಗೆಲ್ಲ ಒಂದು ಆಗಮಿಸಿದಂತ ಮಾನ್ಯ ನಮ್ಮ ಗ್ರಾಮ ಪಂಚಾಯತ್ ಮಲ್ಲೂರು ಅವರಿಗೂ ಕೂಡ ಸ್ವಾಗತ. ಅದೇ ರೀತಿ ಮಹಿಳಾ ಒಕ್ಕೂಟದ ನಮ್ಮ ಅದೇ ರೀತಿಯಾಗಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಅವರಿಗೂ ಕೂಡ ನಾನು ನಮ್ಮ ಆಶಾ ಕಾರ್ಯಕರ್ತರು ಕೂಡ ಈ ನಮ್ಮ ಒಂದು ಸಭೆಯಲ್ಲಿ ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತ ಮಾಡ್ತೀನಿ. ನಮ್ಮ ಎಲ್ಲ ತಾಯಂದಿರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಮುಖ್ಯ ಉದ್ದೇಶ ಅಂತಂದ್ರೆ ನಿಮಗೆಲ್ಲ ಗೊತ್ತದ, ಈಗಾಗಲೇ ತಮಗೊಂದು ತಮ್ಮೆಲ್ಲ ಮಹಿಳೆಯರಿಗೆ ನಾವು 50%ಕ್ಕಿಂತ ಹೆಚ್ಚು ಉದ್ಯೋಗವನ್ನು ಕೊಡ್ಬೇಕಂತದ. ನಮ್ಮಲ್ಲಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 100ಕ್ಕೆ 58% ಮಹಿಳೆಯರು ದುಡಿತಾ ಇದ್ದಾರೆ. ಅಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಮಹಿಳೆಯರನ್ನ ಮುಂದಾಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಸರ್ಕಾರ ತಮ್ಮೆಲ್ಲ ಬೆಂಬಲಕ್ಕಿರ್ತದೆ. ಅದೇ ರೀತಿಯಾಗಿ ನಾವು ಸ್ವಚ್ಛತಾ ವಾಹಿನಿಯನ್ನು ಕೂಡ ಮಹಿಳಾ ಸಂಘದ ಮುಖಾಂತರ ಅವರನ್ನು ಕೂಡ ನಾವು ಮಹಿಳಾ ಡ್ರೈವರ್ಗಳನ್ನು ಕೊಟ್ಟಿದ್ದೀವಿ. ಆಮೇಲೆ ಕಸ ವಿಲೇವಾರಿ ಮಾಡಲಿಕ್ಕೆ ಮಹಿಳೆಯರು ತೆಗೆದುಕೊಂಡಿದ್ದೀವಿ. ಅಂಗನವಾಡಿ ಮಹಿಳೆಯರಿದ್ದಾರೆ, ಆಮೇಲೆ ಆಶಾ ಕಾರ್ಯಕರ್ತರು ಮಹಿಳೆಯರಿದ್ದಾರೆ. ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಮಹಿಳೆಯರಿಗೆ ಸಮಾನವಾದಂತಹ ಒಂದು ಸ್ಥಾನ ಈಗಾಗಲೇ ಒದಗಿಸ್ತಾ ಇದೆ. ಅದರ ಒಂದು ಪ್ರತಿಯುಕ್ತವಾಗಿ ನಮ್ಮ ದುಡಿಯುವ ಮಕ್ಕಳನ್ನ ಆರೈಕೆ ಮಾಡಲಿಕ್ಕೆ ನಮ್ಮ ಹೆಣ್ಮಕ್ಳನ್ನ ಈಗಾಗಲೇ 3 ವರ್ಷದ ಮಕ್ಕಳನ್ನ ನಾವು ಕೃಷಿ ಮನೆಯಲ್ಲಿ ನಾವು ಕೆಲಸಕ್ಕೆ ಹೋಗ್ಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮಲ್ಲಿರುವಂತಹ ಒಬ್ಬ ಕೂಲಿಕಾರರನ್ನ ನಾವು ತರಬೇತಿ ಮಾಡಿ ಕೃಷಿ ಮನೆ ಅಂತ ಹೇಳಿ ನಾವು ಒಂದು ಕೆಳಗೋಡಿ ಗ್ರಾಮದಲ್ಲಿ ಮಾಡಿದ್ವಿ. ಅಲ್ಲಿ ಏನಾಗ್ತದೆ ಅಂತಂದ್ರೆ ಮಕ್ಕಳು 3 ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಏನಾರಲ್ಲ, ನಾವು ಏನು ಹಾಲುಣಿಸುವಂತ ಮಕ್ಕಳು, ಅವ್ರನ್ನ ಅಲ್ಲಿ ನೀವು ಆಡ್ಲಿಕ್ಕೆ ಬಿಟ್ಟು ತಾವು ಕೆಲಸಕ್ಕೆ ಹೋಗ್ಬೇಕಲ್ಲ, ಹೋಗ್ಲಿ ಅನ್ನುವಂಥ ಉದ್ದೇಶದಿಂದ ಕೃಷಿ ಮನೆ ಅನ್ನುವಂಥ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಇದರ ಪ್ರಯೋಗವಾಗಿ ಮಹಿಳೆಯರಿಗೆ ಒಂದು ಆರೋಗ್ಯ ದೃಷ್ಟಿಯಿಂದ ಮಹಿಳಾ ಹೆಸರು ಮೂಲಕ ಚಿಕಿತ್ಸೆಯನ್ನ ಮನೆ ಮನೆಗೆ ತಲುಪಿಸ್ತಾ ಇದ್ದಾರೆ. ಅವರ ಆರೋಗ್ಯದ ದೃಷ್ಟಿಯಿಂದ ಗರ್ಭಧಾರಣೆ ಸರಿಯಾಗಿ ಆಗಲಿ, ಅವರ ಒಂದು ಮುಂದಿನ ಒಂದು ಬಾಣಂತಿಯರು ಒಂದು ಆರೋಗ್ಯವಾಗಿರಲಿ ಅನ್ನುವಂಥ ಉದ್ದೇಶದಿಂದ ಅಂಗನವಾಡಿಯಿಂದ ಕೂಡ ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಹಾಗಾಗಿ ಪ್ರತಿಯೊಂದು ಮಹಿಳೆಯರಿಗೂ ಕೂಡ ಮನೆ ಮನೆಗೆ BP ಮತ್ತು ಶುಗರ್ ಚೆಕ್ ಮಾಡ್ತಾರೆ ನಮ್ಮ ಆಶಾ ಕಾರ್ಯಕರ್ತರು. ನಮ್ಗೆಲ್ಲ ಗೊತ್ತಿರುತ್ತೆ. ಯಾಕಂದ್ರೆ ತಾವೆಲ್ಲರೂ ಕೂಡ ಆರೋಗ್ಯದಿಂದ ಇರಬೇಕು ಅನ್ನುವಂತ ಉದ್ದೇಶದಿಂದ ಅದನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕ್ಷಯರೋಗ ನಿರ್ಮೂಲನೆ ಸಲುವಾಗಿ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವಂತ ಉದ್ದೇಶದಿಂದ ಪ್ರತಿಯೊಂದು ಮನೆಗಳಿಗೂ ಮೊದಲು ಗುಳಿಗೆ ಬರ್ತಿದ್ದ 6 ತಿಂಗಳು, ಈಗ ಇಂಜೆಕ್ಷನ್ ಕೊಡ್ತಾರೆ, ಹೊಸದಾಗಿ ಕಾಣ್ತಾರೆ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ. ಅವ್ರನ್ನೂ ತಾವು ಪಡೆಯಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಮಹಿಳೆ ಇದ್ದವಳು ಕುಟುಂಬದ ವ್ಯವಸ್ಥೆಯನ್ನ ಯಾವ ರೀತಿ ಮಾಡ್ತಾರೆ, ಅದೇ ರೀತಿಯಾಗಿ ತಾವೆಲ್ಲ ಒಂದು ಒಗ್ಗಟ್ಟಿನಿಂದ ಮಾಡಿದ್ರೆ ಗ್ರಾಮದ ಒಂದು ಅಭಿವೃದ್ಧಿಯನ್ನು ಸಾಧ್ಯತೆ ಅನ್ನುವಂತ ಉದ್ದೇಶದಿಂದ ಮಹಿಳೆಯರು ಪ್ರತಿಯೊಂದು ಕಾರ್ಯಗಳಲ್ಲಿ ಮುಂದಾಗಬೇಕು ಅನ್ನುವಂತ ಪ್ರತಿಯೊಂದು ಉದ್ದೇಶ ಆಗಿದೆ. ಇದ್ರ ಜೊತೆ ಜೊತೆಗೆ ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ತರಬೇತಿ ಅಂತೇಳಿ ಒಂದು ಮಹಿಳಾ ಸಂಘಗಳಿಗೆ ಈ ಒಂದು ಯೋಜನೆಯಲ್ಲಿ ಕರಕುಶಲ ತರಬೇತಿಯನ್ನ, ಅಂದ್ರೆ ನೀವು ಹೊಲಿಗೆ ಮಾಡೋದಾಗ್ಲಿ, ಬಟ್ಟೆ ಉದ್ಯೋಗ ಮಾಡಿ ನೀವು ಒಂದು ಸಮಾಜಕ್ಕೆ ತಾವು ಒಂದು ಉದ್ಯೋಗವನ್ನು ಒದಗಿಸಿ ತಮ್ಮ ಸಂಘಗಳ ಮೂಲಕ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ದೀನ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ತರಬೇತಿಯನ್ನು ತಾವು ಪಡೆದುಕೊಳ್ಳಲಾಗಿದೆ. ಇದ್ರ ಜೊತೆಗೆ ಮಹಿಳೆಯರಿಗೆ ಪ್ರತಿಯೊಬ್ಬರಿಗೂ ಕೂಡ ಜಾಬ್ ಕಾರ್ಡ್ ಅಂತ ತಾವೆಲ್ಲ ಕೊಟ್ಟಿವಿ. ಒಂದು ವಾರ್ಷಿಕ ಒಂದು ಇದಕ್ಕೆ 100 ದಿನಗಳ ಕೂಲಿಯನ್ನು ನಾವು ಕೊಡ್ತಾ ಇದೀವಿ ಒಂದು ಕುಟುಂಬಕ್ಕೆ. ಇದ್ರ ಜೊತೆಗೆ ಮಕ್ಕಳು ಕಿಶೋರಾವಸ್ಥೆಯಲ್ಲಿ ಇದ್ದಾಗ ಅವ್ರನ್ನ ಕೆಲಸಕ್ಕೆ ಕಳಿಸಬಾರ್ದು ಅಂತ, 14 ವರ್ಷದ ಒಳಗಡೆ ಯಾರು ಹೆಣ್ಮಕ್ಳು ಅದಾರಲ್ಲ ಅವರಿಗೆ ದುಡ್ಲಿಕ್ಕೆ ಕಳಿಸಬಾರ್ದು. ಯಾಕಂದ್ರೆ ಆ ಒಂದು ಸಮಯದಲ್ಲಿ ಮಕ್ಕಳು ಬೆಳೀತಿರ್ತಾವ, ಅವರ ಒಂದು ದೈಹಿಕ ಒಂದು ಬೆಳವಣಿಗೆ ಆಗ್ತಿರ್ತಾವ. ಆ ಒಂದು ದೃಷ್ಟಿಯಿಂದ ಅವರು ಕೂಡ ದುಡ್ಲಿಕ್ಕೆ ಬಂದಪ್ಪ ಅಂತಂದ್ರೆ ಅವರ ಒಂದು ಆರೋಗ್ಯದ ಸ್ಥಿತಿ ಕುಂಠಿತ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಅದು ಸರ್ಕಾರದ ಅವ್ರನ್ನೂ ಕೂಡ ಕಾರ್ಮಿಕರು ಅಂತ ಹೇಳಿ ತೆಗೆದುಕೊಳ್ಬಾರ್ದು ಅನ್ನುವಂಥ ಉದ್ದೇಶ, ಅವ್ರು ಕಲೀಲಿ ಕಲಿಬೇಕು ಕಲೀಲಿ ಅನ್ನುವಂಥ ಉದ್ದೇಶ ಮುಖ್ಯವಾಗಿದೆ. ಇದ್ರ ಜೊತೆಗೆ ಮಹಿಳೆಯರ ಒಂದು ಗೌರವಕ್ಕಾಗಿ ಶೌಚಾಲಯಗಳನ್ನ ಪ್ರತಿಯೊಂದು ಮನೆಗಳಲ್ಲಿ ನಿರ್ಮಿಸಿಕೊಳ್ಬೇಕು ಅಂತ ಹೇಳಿದ್ದೀವಿ. ಈಗಾಗಲೇ ಸುಮಾರು ಒಂದು ಈ ಒಂದು ಗ್ರಾಮದಲ್ಲಿ ಎಲ್ಲರಿಗೂ ನಾವು ಶೌಚಾಲಯ ನಿರ್ಮಿಸಿ ಸುಮಾರು ಒಂದು 5% ಅಷ್ಟು ಹೋದ್ರೆ ಅವರು ಜಾಗ ಇಲ್ಲ ಬರ್ತಾರೆ. ಅಂತವರು ಕೂಡ ಇನ್ನು ಮುಂದೆ ತಮ್ಮ ಒಂದು ಇದರಲ್ಲಿ ಸ್ವಂತ ಖರ್ಚಿನಲ್ಲಿ ಕಟ್ಕೊಂಡಿದ್ದಾರೆ. ಸಹಾಯಧನ ಅಂತ 12,000 ರೂಪಾಯಿ ನಾವು ಸರ್ಕಾರದಲ್ಲಿ ಕೊಡ್ತಾ ಇದ್ದೀವಿ. ಅವ್ರು ಯಾರು ಈ ಕಟ್ಟುವ ಮುಂದೆ ಬಂದ ಅವರಿಗೂ ಕೂಡ ನಾವು ಸಹಾಯವನ್ನು ಮಾಡ್ತೀವಿ. ಅಂತವ್ರು ಯಾವ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿ ಸರ್ ತಮ್ಮಲ್ಲಿ ಮುಂದೆ ಹೇಳ್ತಾ ಇದ್ದೀವಿ. ಇದ್ರ ಜೊತೆಗೆ ಈಗ ಪ್ರತಿಯೊಂದು ಮನೆಯ ಮಾಲಕರು ಗಂಡ್ಮಕ್ಳಾಗ್ತಿದ್ರು, ನಿಮ್ಗೆಲ್ಲ ಗೊತ್ತದೆ. ಈಗ ಹೆಣ್ಮಕ್ಳ ಹೆಸರಲ್ಲೇ ಸರ್ಕಾರ ಪ್ರತಿಯೊಂದು ವಸತಿ ಯೋಜನೆ ಮಾಡ್ಬೇಕಂತಂದ್ರೆ ಹೆಣ್ಮಕ್ಳ ಹೆಸರು ಕಡ್ಡಾಯವಾಗಿ ಮಾಡ್ತಾರೆ. ಹೆಣ್ಮಕ್ಳ ಮಕ್ಕಳ ಹೆಸರಲ್ಲೇ ಒಂದು ಮನೆಯವನ್ನ ಹೆಸರನ್ನ ಅವ್ರ ಹೆಸರಲ್ಲೇ ಮಾಡ್ತಾ ಇದ್ದಾರೆ. ಅಂತವ್ರು ಯಾರಾದ್ರೂ ಮನೆ ನಿರ್ಮಿಸಿ ಮಾಡ್ಕೋರಿದ್ರಪ್ಪ ಅಂದ್ರೆ ಮನೆ ನಾವು ಸರ್ವೆ ಮಾಡಿದ್ವಿ. ಅದರಲ್ಲಿ ಬಹಳಷ್ಟು 104 ನಮ್ಮಲ್ಲಿ ಫಲಾನುಭವಿಗಳ ಹೆಸರು ಕೊಡ್ತಾರೆ. ಆ ಮುಂದಿನ ಒಂದು ಹಂತದಲ್ಲಿ ನಮ್ಮಲ್ಲಿ ಯಾವ ಮನೆಗಳು ಬರ್ತಾವ ಅವಾಗಲೂ ಕೂಡ ನಿಮ್ಮಲ್ಲಿ ಗ್ರಾಮ ಸಭೆ ಮಾಡಿ ನಾವು ಯಾದಿ ಪ್ರಕಾರ ತಮ್ಮಲ್ಲಿ ಒಂದು ಆಯ್ಕೆಗಳನ್ನ ಮಾಡ್ತೀವಿ. ಆ ಒಂದು ಇಷ್ಟು ಜನರ ಒಂದು ನಮ್ಮ ಗುರಿ ಕೊಟ್ಟಾಗ ನಾವು ನಿಮ್ಮ ಊರಲ್ಲೇ ಬಂದು ನಿಮ್ಮಲ್ಲಿ ಸುತ್ತೂರಲ್ಲಿ ಬಂದು ಅವು ಆಯ್ಕೆಯ ಒಂದು ಪ್ರತಿಕ್ರಿಯೆಯನ್ನ ಚಾಲೂ ಮಾಡ್ತೀವಿ. ಇದ್ರ ಜೊತೆಗೆ ಸರ್ಕಾರ ಕೆಲವೊಂದು ಆಯ್ಕೆಗಳನ್ನ ನಮ್ಗೆ ಹೇಳೋದಂತ ಹೇಳಿದ್ರೆ ಅದೇನಪ್ಪಾ ಅಂತಂದ್ರೆ ಮಹಿಳಾ ಸಹಾಯವಾಣಿ. ಅಂದ್ರೆ ಮಹಿಳೆಯರಿಗೆ ಏನಾದ್ರು ತೊಂದರೆ ಆತಪ್ಪ ಅಂತಂದ್ರೆ ಯಾರಾದ್ರೂ ಹಿಂಸೆ ಕೊಡುತ್ತೋ ಅಥವಾ ಮಾನಸಿಕವಾಗಿ ದೈಹಿಕ ಅಥವಾ ಲೈಂಗಿಕ ಇನ್ನು ದೌರ್ಜನ್ಯಗಳು ಬಹಳ ಆಗ್ತದೆ ನೋಡೋದು ಈಗಾಗಲೇ. ಅಂತ ಒಂದು ಇದ್ರಲ್ಲಿ ನಿಮ್ಗೆಲ್ಲರಿಗೂ ಫೋನ್ಗಳು ಅದಾವ. 1091 1091 ನೀವು ಡಯಲ್ ಮಾಡಿಪ್ಪ ಅಂತಂದ್ರೆ ನಿಮ್ಮ ಒಂದು ಸಹಾಯಕ್ಕಾಗಿ ಪೊಲೀಸರು ಅಥವಾ ಜಾಗೃತರು ನಿಮ್ಮ ಮನೆಗೆ ಬರ್ತಾರೆ. ಎಲ್ಲಿ ಫೋನ್ ಇರುತ್ತೋ ಅಲ್ಲಿ ಬರ್ತಾರೆ. ಇದೊಂದು ನೆನಪಿಟ್ಕೊಳ್ಳಿ, 1091. ಎಷ್ಟು ಹೇಳಿ? 1091. ಇದು ಡಯಲ್ ಮಾಡಿಪ್ಪ ಅಂತಂದ್ರೆ ಇದು ಫ್ರೀ, ಡೈರೆಕ್ಟ್ ಎಲ್ಲಿ ಮಹಿಳಾ ಸಹಾಯವಾಣಿ ಅಂತ ಹೋಗ್ತದೆ. ಅವರು ನಿಮ್ಗೆ ಏನೋ ಸಮಸ್ಯೆ ಇದೆಯಪ್ಪ ಅಂತ ಸರಿ ಯಾರು ನಿಮ್ಮ ಜಾಗಕ್ಕೆ ಬರ್ತಾರೆ, ನೀವು ಎಲ್ಲಿ ಆಂಬುಲೆನ್ಸ್ ಹೆಂಗೆ ಫೋನ್ ಮಾಡ್ತಾರಲ್ಲ ಆ ತರ ಇದೊಂದು ಸರ್ಕಾರದ ಒಂದು ನಂಬರ್. ಈ ಒಂದು ಇದರಿಂದ ಫೋನ್ ಮಾಡಿದ್ರಪ್ಪ ಅಂತ ನಿಮ್ಮ ಸಹಾಯಕ್ಕಾಗಿ ಬರ್ತಾರೆ. ನಿಮ್ಮ ಕೌಟುಂಬಿಕ ಸಮಸ್ಯೆ ಆಗಲಿ ಅಥವಾ ಮಹಿಳಾ ದೌರ್ಜನ್ಯ ಆಗಲಿ ಅಥವಾ ಮತ್ತೊಬ್ಬರು ಏನು ಮಹಿಳಾ ದೌರ್ಜನ್ಯ ಆಗ್ತಾ ಅಂತಂದ್ರೆ ಅದು ತಡೆಗಟ್ಟುವ ನಿಟ್ಟಿನಲ್ಲಿ ಇದು ಒಂದು ಸಹಾಯವಾಣಿ ಅಂತದ. ಇದ್ರ ಜೊತೆಗೆ ಸಂವಿಧಾನವಾದಂತ ನಿಮ್ಮಲ್ಲಿ ನಿಮಗೂ ಒಂದು ಕರ್ತವ್ಯಗಳ ಹಕ್ಕುಗಳು. ಆಮೇಲೆ ಮಹಿಳಾ ಆಯೋಗ ತಾವು ದೂರು ಸಲ್ಲಿಸಬಹುದು. ನಮ್ಮ ಮೇಲೆ ಏನಾದ್ರು ದೌರ್ಜನ್ಯ ಆತಪ್ಪ ಅಂತಂದ್ರೆ ಮಹಿಳೆಯರು ಗಂಡಸರ ಜೊತೆಗೆ ಅಥವಾ ಮತ್ತೇನಾದ್ರು ಮತ್ತೊಂದು ಕುಟುಂಬದೊಂದಿಗೆ ನಮ್ಮ ಮೇಲೆ ದೌರ್ಜನ್ಯಗಳಾದಪ್ಪ ಅಂತಂದ್ರೆ ತಮ್ಮದೇ ಆದಂತ ಸಪರೇಟ್ ಆಗಿ ಮಹಿಳಾ ಆಯೋಗ ಅಂತ ಇದು ನಿಮ್ಗೆಲ್ಲ ಗೊತ್ತಿರಲಿ. ಆ ಮಹಿಳಾ ಆಯೋಗ ನಿಮ್ಮ ಸಹಾಯಕ್ಕೆ ಬರ್ತದ. ನಿಮ್ಮ ಒಂದು ಸಹಭಾಗಿತ್ವ ಬೆನ್ನೆಲುಬಾಗಿ ಇರ್ತದೆ. ಅದ್ರ ಜೊತೆಗೆ ಈಗ ಹೆಣ್ಮಕ್ಳನ್ನ ಬೇರೆ ರಾಜ್ಯಕ್ಕೆ ಮಾಡ್ತಾ ಇದ್ರೆ ದುಡ್ಡು ಮಾಡ್ಕೊಂಡು ಸಾಗಾಣಿಕೆ ಅಂತ ಕೇಳಿದ್ರಿ, ಬಹಳಷ್ಟು ಕೇಳಿದ್ರಿ. ನಾನು ಅನಿಸಿದ ಮಟ್ಟಿಗೆ ನೋಡಿಲ್ಲ. ಅಂತದೇನಾದ್ರು ನಿಮ್ಗೆ ಕಂಡು ಬಂದಿದ್ರೆ ಹೊರದೇಶದಿಂದ ಹೊರ ರಾಜ್ಯದಿಂದ ಮಕ್ಕಳು ತುಡು ಮಾಡ್ಕೊಂತ ಹೋಗೋದು ಮೊದಲು ಕೇಳ್ತಿದ್ವಿ ನಾವು. ಈಗೇನು ಕಡಿಮೆ ಆಗ್ಯಾವ. ಮಕ್ಕಳನ್ನ ತುಡು ಮಾಡ್ಕೊಂಡು ಹೋಗ್ತಾರೆ, ಹೆಣ್ಮಕ್ಳು ತುಡು ಮಾಡ್ತಾರೆ. ಅವ್ರನ್ನ ತುಡು ಮಾಡ್ಕೊಂಡು ಹೋಗಿ ದೊಡ್ಡ ದೊಡ್ಡ ಒಂದು ನಗರಗಳಲ್ಲಿ ವೈಶ್ಯವಾಟಿಕೆಗೆ ಅವ್ರನ್ನ ಅಳವಡಿಸ್ತಾರ ಅನ್ನುವಂಥ ವಿಷಯಗಳನ್ನು ನೀವೆಲ್ಲ ಕೇಳಿದ್ರಿ. ಅಂತದೇನಾದ್ರು ಬೇರೆ ಅಪರಿಚಿತರು ಬಂದು ನಿಮ್ಮಲ್ಲಿ ಅಂತ ಕಂಡಿದ್ದಪ್ಪ ಅಂದ್ರೆ ತಾವು ಕೂಡಲೇ ನಾನು ಹೇಳಿದ ನಂಬರ್ ಏನ್ ಮಾಡ್ಬೇಕು ಅಥವಾ ಗ್ರಾಮ ಸೇವಾ ಕೇಂದ್ರ ಅವ್ರನ್ನ ವಿಚಾರಣೆ ಮಾಡ್ಬೇಕು. ವಿಚಾರ ಮಾಡಿದ್ರಪ್ಪ ಅಂತಂದ್ರೆ ಅಂತ ಒಂದು ಇದನ್ನ ಕಳ್ಳ ಮಾನವ ಕಳ್ಳ ಸಾಗಾಣಿಕೆ ಅಂತ ಅಂದ್ರೆ ಮಕ್ಕಳು ಸಣ್ಣ ವಿಶೇಷವಾಗಿ ಹೆಣ್ಮಕ್ಳನ್ನ ಒಯ್ತಾರೆ. ಹೆಣ್ಮಕ್ಳು ಒಯ್ದು ಅವ್ರನ್ನೆಲ್ಲ ಇದು ಮಾಡಿ ಮುಂದೆ ವೇಶ್ಯಾವಾಟಿಕೆ ಬಿಡುವಂತ ಒಂದು ಮೊದಲು ಪದ್ಧತಿ ಇತ್ತು. ಈಗ ಕಡಿಮೆ ಆಗಿದೆ. ಆದ್ರೂ ಅಂತ ಒಂದು ಕೇಸು ನಮ್ಮಲ್ಲಿ ತಾವು ಜಾಗೃತರಾಗಿರ್ಬೇಕು. ಇದ್ರ ಜೊತೆಗೆ ಬಾಲ್ಯ ವಿವಾಹ ಪದ್ಧತಿ. ಬಾಲ್ಯ ವಿವಾಹ ಪದ್ಧತಿ ಅಂದ್ರೆ ಇಲ್ಲೋ ಹೆಣ್ಮಕ್ಳು ಬಹಳಷ್ಟು ಆಗೋದು ಹೆಣ್ಮಕ್ಳು ವಯಸ್ಸಾಗಿರ್ತದ. ಆ ಟೈಮ್ನಲ್ಲಿ ತಮ್ಮ ಒಂದು ಮನಸ್ಸಿಗೆ ಮದುವೆ ಅಡ್ಚಿ ಆಗಲಿ ಅಥವಾ ಒಂದು ಕಳಕಳಿ ಸಂಬಂಧಿಕರಲ್ಲಿ ನಿಮ್ಮ ಮದುವೆಯನ್ನು ಮಾಡ್ತಾರೆ. ಇನ್ನು ಅವ್ರಿಗೆ 18 ವರ್ಷ ಆಗಿರ್ತದೆ. ಆ ಒಂದು ಸಂದರ್ಭದಲ್ಲಿ ಆ ಮುಂದೆ ಅವಳಿಗೆ ಏನಾಗ್ತೈತಿ, ದೈಹಿಕವಾಗಿ ಅವರು ಬೆಳವಣಿಗೆ ಕುಂಠಿತ ಆಗ್ತದೆ ಹೆಣ್ಮಕ್ಳು. ಆ ಒಂದು ಉದ್ದೇಶದಿಂದ ಆ ಬಾಲ್ಯ ವಿವಾಹ ಪದ್ಧತಿಯನ್ನ ತಡೆಗಟ್ಟಬೇಕಂತ ಸರ್ಕಾರ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ಕಲಿಯುವ ವಯಸ್ಸಿನಲ್ಲಿ ಆ ಮಕ್ಕಳು ಕಡಿಮೆ, ಮುಂದೆ ಅವರು 18 ವರ್ಷ ಆದ್ಮೇಲೆ ಪ್ರಬುದ್ಧರ ಆದ್ಮೇಲೆ ಅವ್ರಿಗೆ ತಿಳುವಳಿಕೆ ಆಗ್ತದ. ಆ ತಿಳುವಳಿಕೆ ಬಾಳೆ ಮಾಡಬೇಕು, ಹೆಂಗೆ ಸಮಾಜದಲ್ಲಿ ಬದುಕಬೇಕು ಅನ್ನುವಂತ ಎಲ್ಲ ಆ ಶಾರೀರಿಕವಾಗಿ ಮಾನಸಿಕವಾಗಿ ಸದೃಢರಾದಾಗ ಅವರಿಗೆ ಒಂದು ವಿವಾಹ ಮಾಡಿ ಅನ್ನುವಂಥ ಉದ್ದೇಶ ಸರ್ಕಾರದ ಬಾಲ್ಯ ವಿವಾಹ ತಡೆಗಟ್ಟಲಿಕ್ಕೆ ತಾಯಂದಿರ ಪಾತ್ರ ಬಹಳಷ್ಟು ಮಹತ್ವದಾಗಿದೆ. ಯಾಕಂದ್ರೆ ನೀವು ತಾಯಿ ಅದನ್ನ ತಿಳುವಳಿಕೆ ಹೇಳಿ ಮನ್ಯಾಗೇನೋ ಒಂದು ತೊಂದರೆ ಇರ್ತೈತಿ, ನಮ್ಮ ತಮ್ಮದನ್ನು ಮಾಡಿದ ಕಟ್ಟಿ ಕರ್ತನೆ ಕರ್ತ ಆಗ್ತದೆ ಅನ್ನೋ ಉದ್ದೇಶದಿಂದ ನೀವು ಮಾಡ್ತಿದ್ರಿ. ಆದ್ರೆ ನಾಳೆ ಆ ಮಗು ಒಳ್ಳೇದಾಗಿರ್ತದೆ, ಒಳ್ಳೆ ಮಗು ಬೆಳವಣಿಗೆ ಇದಾಗಿರ್ತದೆ. ಆ ಒಂದು ಉದ್ದೇಶದಿಂದ ಆ ಮಕ್ಕಳ ಒಂದು ಜೀವನವನ್ನ ನೀವು ನೋಡ್ಬೇಕಂತಂದ್ರೆ ಬಾಲ್ಯ ವಿವಾಹ ಪದ್ಧತಿಯನ್ನು ತಡೆಗಟ್ಟಲೇಬೇಕು. ಅಂತ ಒಂದು ಯಾವ್ದು ಘಟನೆಗಳು ನಿಮ್ಮ ಕಣ್ಮುಂದೆ ನಿಂತಿತ್ತು, ನಿಮ್ಮ ಊರಲ್ಲಿ ನಡೀತಾ ಇದ್ರು ಕೂಡ ನೀವು ಇಮಿಡಿಯೇಟ್ ಆಗಿ ನಾವು ಹೇಳ್ತಿಲ್ಲ 1091 ಸೊನ್ನೆ ಫೋನ್ ಮಾಡಿಪ್ಪ ಅಂತಂದ್ರೆ ಇದೇ ಊರಲ್ಲಿ ನಿಮ್ಮಲ್ಲಿ ಬಂದು ಪೊಲೀಸ್ ಕಡೆ ಬಂದು ಅವ್ರು ಯಾರು ಮಾಡ್ತಾ ಇದ್ದಾರೆ ಮಾಡ್ಕೊಳ್ಳೋರ್ಗು ಇದು ಮಾಡ್ತಾರೆ, ಅವ್ರ ಜೊತೆಗೆ ತಂದೆ ತಾಯಿಗಳು 7 ವರ್ಷ ಜೈಲು ಶಿಕ್ಷೆ ಅದ. ಆ ಒಂದು ಇದನ್ನ ನೀವು ಯಾರು ಅದಕ್ಕೆ ಇದು ಮಾಡಕ್ ಹೋಗ್ಬೇಡಿ. ಇದ್ರ ಜೊತೆಗೆ ಹೆಣ್ಮಕ್ಳು ಹುಟ್ಟೋದಕ್ಕೆ ಬೇಕಾದ ಲಿಂಗ ಭ್ರೂಣ ಹತ್ಯೆ ಅಂತಾರೆ. ಲಿಂಗ ಭ್ರೂಣ ಅಂತಂದ್ರೆ ಹೆಣ್ಮಕ್ಳು ಇನ್ನು ಸ್ಕ್ಯಾನಿಂಗ್ ಮಾಡಿ ಹೊರಗಡೆ ಇರ್ತಾರೋ ಅದನ್ನ ಭ್ರೂಣ ಹತ್ಯೆ ಅಂತ ಮಾಡ್ತಾರೆ, ತೆಗಿಸುವಂತೆಲ್ಲ ನೀವು ತೆಗಿಸುವಂತೆಲ್ಲ. ಆ ಒಂದು ಪದ್ಧತಿಯನ್ನು ಸರ್ಕಾರ ಮಾಡಬಾರ್ದು, ಸರ್ಕಾರ ಮಾಡಬಾರ್ದು ಅಂತ ಹೇಳಿ ನಮಗೆಲ್ಲ ತಿಳುವಳಿಕೆ ನೀಡಿದೆ. ಜೊತೆ ಜೊತೆಗೆ ಆ ಒಂದು ಅಂತ ಒಂದು ಘಟನೆಗಳಿಂದ ಇದಾಗಲಿ, ಯಾರು ಡಾಕ್ಟರ್ ಆಗಲಿ, ಸಂಬಂಧಪಟ್ಟ ಡಾಕ್ಟರ್ ಆಗಲಿ ಅಥವಾ ಭ್ರೂಣ ಹತ್ಯೆ ಕಾರಣ ಆದವ್ರು ಎಲ್ಲರೂ ಕೂಡ ಅದಕ್ಕೂ 10 ವರ್ಷವರೆಗೆ ಜೈಲು ಶಿಕ್ಷೆ ಇದೆ, ಕಠಿಣ ಶಿಕ್ಷೆ ಇದೆ. ಅದಕ್ಕೆ ದಯವಿಟ್ಟು ಆ ಒಂದು ಲಿಂಗ ಪತ್ತೆ ಹಾಕಿ ಭ್ರೂಣ ಹತ್ಯೆಗೆ ಯಾರು ಭಾಗವಹಿಸಿರಲ್ಲ ಅವ್ರಿಗೂ ಕೂಡ ಶಿಕ್ಷೆ ಆಗೋದ ಅಂತ ಒಂದು ಮಕ್ಕಳಂದ್ರೆ ಎಲ್ಲ ಬರ್ತಾರೆ. ಇನ್ನೂ ಹುಟ್ಟೋ ಕೂಸು ಇನ್ನೂ ಭ್ರೂಣ ಇರ್ತದ, ಅದಕ್ಕೆ ಏನು ಗೊತ್ತಿರೋದಿಲ್ಲ, ಜಗತ್ತನ್ನು ನೋಡುದಿಲ್ಲ. ಅದನ್ನ ಮುಂಚಿತವಾಗಿ ಅದನ್ನ ಹತ್ಯೆಯನ್ನು ಮಾಡ್ತಾರೆ. ಆ ಒಂದು ಪರಿಸ್ಥಿತಿ ನಮ್ಮಲ್ಲಿ ಆಗ್ಬಾರ್ದು. ಇನ್ನೊಂದು ವರದಕ್ಷಿಣೆ ನಿಷೇಧನೆ ಕಾಯ್ದೆ. ಈಗ ವರದಕ್ಷಿಣೆ ತಗೊಳ್ಳೋದಿಲ್ಲ, ಕೊಡುವುದಿಲ್ಲ, ಕೊಡಾಗಿರೋ ಶಿಕ್ಷೆ ಅದ, ತಗೊಳ್ಳೋದು ಶಿಕ್ಷೆ ಅದ. ಗೊತ್ತಿಲ್ಲ ನಿಮ್ಗೆ, ತಗೊಳಕ್ ಇಷ್ಟ ಅಲ್ಲ, ಕೊಡಾಗಿರೋ ಶಿಕ್ಷೆ ಇದೆ. ಅದು ಕೊಡಾಕ್ ಹೋಗ್ಬೇಡ, ತಗೊಳಕ್ ಹೋಗ್ಬೇಡ. ಮತ್ ಮಕ್ಕಳ ಇದಾಗೋದು ಯಾಕಂದ್ರೆ ಸಮಾಜ ಎಲ್ಲ ಬದಲಾವಣೆ ಆಗಿದೆ. ವರದಕ್ಷಿಣೆ ತಗೊಳಕ್ ಹೋಗ್ಬಾರ್ದು, ಯಾಕಂದ್ರೆ ನಮ್ಮ ಸಮಾಜಕ್ಕೆ ಮುಖ್ಯ ಆಗಿದೆ.
ಮಗಳ ನಿಮ್ಮಲ್ಲೇ ಗಂಡನ ಮನೆಯಲ್ಲಿ ಹೆಂಗ್ ನಿಷೇಧವನ್ನು ಮಾಡಿ ಈ ಒಂದು ಕಾಯ್ದೆ ತಂದದ. ಆ ಕಾರಣದಿಂದಾಗಿ ವರ್ಷ ವರದಕ್ಷಿಣೆ ತಗೊಳ್ಳೋರಿಗೂ ಶಿಕ್ಷೆ ಅದ, ಕೊಡೋರಿಗೂ ಶಿಕ್ಷೆ ಅದ. ಈ ಒಂದು ಉದ್ದೇಶದಿಂದ ಇದರಿಂದ ಸರ್ಕಾರ ನಿಷೇಧ ಮಾಡಿದೆ ಅಂತ ತಮ್ಮ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಅಂದ್ರೆ ಕುಟುಂಬ ಕಲಹ ಇರ್ತವೆ, ಗಂಡ ಹೆಂಡತಿ ಜಗಳ ಇರ್ತಾವ, ಗಂಡ ಹೆಂಡತಿ ಬರ್ತಾನ, ಕಿರಿಕಿರಿ ಬಡಿತಿರ್ತಾರ ಅಥವಾ ಮಾನಸಿಕ ಹಿಂಸೆ ಕೊಡ್ತಿರ್ತಾರೆ. ಇಂಥ ಒಂದು ಪ್ರಕರಣಗಳು ಬಂದ್ರು ಕೂಡ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಅತಿ ಸೊಸೆ ಜಗಳ ಇರ್ತಾವ. ಇಂಥವನ್ನು ನೀವು ಮಾತ್ರ ಒಟ್ಟ ಬಗೆಹರಿಸ್ಬೋದು. ಅವನು ಪೊಲೀಸ್ ಕೇಸ ಅಂತ ನೀವು ಮಾಡಬೇಕು. ನೀವು ಸೊಸೆ ಆಗಿರ್ತಾರೆ, ನೀವು ಅತ್ತೆ ಆಗ್ತಾರೆ, ನಾಳೆ ಅವ್ರಿಗೆ ಸೊಸೆ ಇರ್ತಾರೆ, ಅವ್ರು ಅತ್ತೆ ಆಗ್ತಾರೆ. ಅತ್ತಿಗೊಂದು ಕಾಲ ಸೊಸೆಗೊಂದು ಕಾಲ ಬರ್ತದೆ. ತಾಳ್ಮೆಯಿಂದ ಹೆಣ್ಣು ಅಂದ್ರೆ ತಾಳ್ಮೆ ಇರ್ತೈತಿ. ಆ ತಾಳ್ಮೆಯಿಂದ ಬದುಕುವಂತ ಪ್ರಯತ್ನವನ್ನ ತಾವೆಲ್ಲ ಮಾಡಬೇಕು. ಸರಣಿಯನ್ನ ಮುಂದಿನ ಒಂದು ಪೀಳಿಗೆ ಕಳಿಸ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಹೆಣ್ಣು ಮಕ್ಕಳಿಗೆ ಆಸ್ತಿ ಬರ್ತದೆ, ಅದು ಗೊತ್ತಿದ್ರೆ ಪಿತ್ರಾರ್ಜಿತ ಆಸ್ತಿ. ನಾಳೆ ಕೊಡೋಕೆ ಹೋಗ್ಬಾರ್ದು, ಇದು ಕಾಯ್ದೆ ನಿಮ್ಗೆ ಗೊತ್ತಿದೆ. ಕೊಡ್ತಾರೆ, ಕೊಡ್ಬೇಕು, ಕೊಡ್ತಾರೆ. ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಾನ ಆಗ್ತದೆ. ನಿಮ್ಗೆ ಗೊತ್ತಿರ್ಲಿ, ನಿಮ್ಗೆ ತಂದೆ ತಾಯಿಯ ಪಿತ್ರಾರ್ಜಿತ ಒಂದು ಆಸ್ತಿ ಅದಲ್ಲ, ಅದ್ರಾಗ ನೀವು ಸಮವಾಗಿ ಏನದು ಭಾಗ ಪಾಲು ಬರ್ಬೇಕು. ಈ ಒಂದು ಸರ್ಕಾರ ಒಂದು ಆದೇಶ ಈ ತರ ಇದೆ, ಆದ್ರೆ ಒಂದು ಐತೆ ಅಂತ ಹೇಳಿ ಹೋಗಿ ಗೌರ್ಮೆಂಟ್ ಗೊತ್ತಿರಲಿಲ್ಲ ಅಷ್ಟೇ ನಿಮ್ಗೆ. ನೀವು ಅವ್ರ ಮನೆ ಒಂದು ಉದ್ಧಾರ ಆಗಲಿ ಅನ್ನುವಂಥ ಉದ್ದೇಶದಿಂದ ನೀವು ಇದು ಮಾಡ್ತೀರಿ. ನಿಮಗೂ ಒಂದು ಹಕ್ಕದ ಅನ್ನೋ ಒಂದು ಉದ್ದೇಶ ನಿಮ್ಗೆ ಗೊತ್ತಿರಲಿ, ನೀವು ಒಂದು ಸಮಾನ ಹಕ್ಕದ. ಈಗ ನಾಳೆ ನಿಮ್ಮ ತಂದೆ ತಾಯಿ ತೀರ್ಕೊಂಡ ಮೇಲೆ ಅವ್ರು ವಾರಸ ಹಚ್ಬೇಕಂದ್ರೆ ನೀವು ಸಹಿ ಕೊಟ್ಟಿರ್ತಾರೆ. ನಿಮ್ಗೆ ಗೊತ್ತಿಲ್ರಿ? ಮಾಡಿದ್ರಿ ಬಹಳಷ್ಟು ಮಂದಿ ತಮ್ಮಗಳಿಗೆ ಅವ್ರು ವಾಕಿಂಗ್ ಮಾಡ್ಕೊಂಡು ಮಾಡ್ಕೊಂಡ್ರೆ ಮಾಡಿದ್ರಿ. ಅದ ಸಹಿ. ಅದ್ ಸಹಿ ಯಾವ್ದಪ್ಪ ಅಂತಂದ್ರ ನಾವು ನಮ್ಮ ಸೋಳ ಕೊಟ್ಟಿದ್ದ ನಮ್ಮ ತಮ್ಮ ಕೊಟ್ಟಿದೀವಿ ಅಂತ ಈಗ ಸಿಗ್ತದೆ. ಅವ್ರು ನಿಮ್ಮ ಹಕ್ಕು ಇರ್ತದ, ನಿಮ್ಮ ಪಾಲು ಅವ್ರು ಕೊಟ್ಟಿದ್ದೀವಿ ಅಂತ ಸಹಿ ಮಾಡಿಸಿರ್ತಾರೆ. ನೀವೇನೋ ಒಂದು 2 ಕೊಟ್ಟಂಗ್ ಮಾಡಿ, 1 ಕೊಟ್ಟಂಗ್ ಮಾಡಿ ಸಹಿ ಮಾಡ್ಕೊಂಡಿರ್ತಾರಲ್ಲ, ಹೌದು ರೀ. ಆದ್ರೆ ವಿಷಯ ಏನಂದ್ರೆ ನಿಮಗೂ ಕೂಡ ಆಸ್ತಿಯಲ್ಲಿ ಪಾಲದ ಸಮಾನವಾದಂತ ಹಕ್ಕು. ಈಗ ನೀವು ಇಬ್ಬರು ಮೂರು ಮಂದಿ ಮಕ್ಕಳಿದ್ರಪ್ಪ ಅಂತಂದ್ರೆ ಹೊಲ ಮನೆ ಅದ್ರಾಗ ಎಲ್ಲಾ ವಿಷಯ ಮಾತಾಡ್ಬೇಡ್ರಿ, ನಡು ಮಾತಾಡ್ಬೇಡಿ.
ಅಲ್ಲಿ ಕೇಳ.
ಇಂಥ ಒಂದು ಕಾಯ್ದೆ ಐತೆ ಅನ್ನೋದನ್ನ ತಾವು ತಿಳ್ಕೊಳ್ರಿ. ದೇವದಾಸಿ ಪದ್ಧತಿ ಅನ್ನೋದೊಂದು ನಿಮ್ಗೆ ಗೊತ್ತದಿಲ್ಲ. ದೇವದಾಸಿ ಪದ್ಧತಿ ಬಿಡೋದಂದ್ರ ಹೆಣ್ಮಕ್ಳನ್ನ ಎಲ್ಲ ಮಗ ಬಿಡುವಂಥದ್ದು ಒಂದು ಪದ್ಧತಿ, ಅವ್ರನ್ನ ವೇಷವಾಟಿ ಬಿಡುವಂತ ಪದ್ಧತಿ ಒಂದಿತ್ತು ಮೊದಲಿತ್ತು, ಈಗೆಲ್ಲ ಕಡಿಮೆ ಆಗಿದೆ. ಆ ಒಂದು ಪದ್ಧತಿಯನ್ನು ಸರ್ಕಾರ ನಿಷೇಧ ಮಾಡಿದೆ. ಇದ್ರ ಜೊತೆಗೆ ಚೀಟಿ ಪದ್ಧತಿ. ಚೀಟಿ ಪದ್ಧತಿ ಅಂತ ಏನದಲ್ಲ, ಜೀತ ಇಟ್ಕೊಳ್ಳೋದು.
ಕೂಡ ಸರ್ಕಾರದ ಒಂದು ವಿರುದ್ಧವಾಗಿದೆ. ಅದಕ್ಕೆ ಜೀತ ಪದ್ಧತಿ ನಿರ್ಮೂಲನೆ ಕಾಯ್ದೆ ಅದ, ಯಾರು ಜೀತವನ್ನು ಇಟ್ಕೊಳ್ಬಾರ್ದು, ಹೋಗ್ಬಾರ್ದು. ಆಮೇಲೆ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಿಷೇಧ ಕಾಯ್ದೆ. ಸಣ್ಣ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯಗಳು ಬಹಳ ಆಗ್ತಾವೆ. ಇದ್ರ ಬಗ್ಗೆ ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಈಗಾಗಲೇ ಮೊಬೈಲ್ ನೋಡಿ ನಮ್ಮ ಮಕ್ಕಳೆಲ್ಲ ಕೆಡ್ತಾ ಇದ್ದಾರೆ. ದಯವಿಟ್ಟು ಮೊಬೈಲ್ ಸಣ್ಣ ಮಕ್ಕಳಿಗೆ ಯಾರು ಕೊಡಕ್ ಹೋಗ್ಬೇಡ್ರಿ. ಮೊಬೈಲ್ ಎಷ್ಟು ಒಳ್ಳೇದಲ್ಲ, ಅದು ಬಹಳ ಕೆಟ್ಟದದ. ಇದನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ ತಾಯಂದ್ರ ಕೈಯಾಗದ. ಏನೋ ಅವ್ರು ಸುಮ್ಮನೆ ಇರ್ಲಿ ಕುಂಡ್ರಿ ಅಂತ ಹೇಳಿದ್ರೆ ಮೊಬೈಲ್ ಕೈ ಕೊಟ್ಟು ನೀವು ಏನೋ ಟಿವಿ ಒಳಗೆ ಕೊಡ್ತೀರ, ಬೇಡ ಬೇರೆ ಕೆಲಸ ಕೊಡ್ತೀರಿ. ಆ ಒಂದು ಟೈಮ್ ಒಳಗ ಮಗು ಏನೇನ್ ನೋಡ್ತತಿ ಅನ್ನೋದು ಗೊತ್ತಾಗಿಲ್ಲ. ಅದ್ರ ಬೇಕಾದ ಬೇಡ ಬರ್ತದೆ. ಆ ಒಂದು ಉದ್ದೇಶದಿಂದ ಮಕ್ಕಳು ಇದರಿಂದ ಏನಾಗ್ತದೆ, ಬೇರೆ ವರ್ತನೆಯನ್ನು ಪ್ರಾರಂಭ ಮಾಡ್ತಾವ, ಗೇಮ್ ಅಂತ ಮಾಡ್ತಾವ, ಮತ್ತೆ ಏನೇನು ನೋಡ್ತಿರ್ತಾವ, ಏನ್ ನೋಡಕ್ಕೂ ಏನು ನೋಡ್ತಿರ್ತಾವ. ಈ ಒಂದು ಉದ್ದೇಶದಿಂದ ಬಹಳಷ್ಟು ಈಗ ಲೈಂಗಿಕ ಶೋಷಣೆಗಳು ಸಣ್ಣ ಮಕ್ಕಳು ಇದ್ದಾಗ ನಾವೆಲ್ಲ ಸಮಸ್ಯೆ ಈಗ ನೋಡತ್ತಿರ್ತದ. ಅವ್ರನ್ನ ಒಂದು ಇದು ಮಾಡಿದ್ರು, ಅದನ್ನ ಮಾಡಿದ್ರು, ಇದು ಮಾಡಿದ್ರು, ಅವೆಲ್ಲ ಸಣ್ಣ ವಯಸ್ಸಲ್ಲೇ ಮೊಬೈಲ್ ಪ್ರಭಾವದಿಂದ ಆಗತ್ತೆ. ಅದಕ್ಕೆ ದಯವಿಟ್ಟು ಮೊಬೈಲ್ ಅನ್ನ ಮಕ್ಕಳಿಗೆ ಕೊಡುವಂಥದ್ದು ಕಡಿಮೆ ಮಾಡ್ರಿ. ಅದನ್ನ ಕಂಟ್ರೋಲ್ ಮಾಡ್ಬೇಕಂತಂದ್ರ ತಂದೆ ತಾಯಿಗಳನ್ನ ಮೇನ್ ಕಾರಣ ಆಗ್ತಾರೆ. ತಂದೆ ತಾಯಿಗಳನ್ನ ಅದನ್ನ ಒಂದು ಮೊಬೈಲ್ ಒಂದು ಬಳಕೆಯನ್ನ ಕಡಿಮೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಕೊಡ್ತೀನಿ. ಇದ್ರ ಜೊತೆಗೆ ಸಣ್ಣ ಮಕ್ಕಳ ಇದು ಮಾಡಿದ್ರ, ಅಪರಾಧ ಮಾಡಿದ್ರ ಅವ್ರಿಗೆ ಬಾಲ ನ್ಯಾಯ ಕಾಯ್ದೆ ಅಂತ ಐತಿ. ಮಕ್ಕಳಿಗೆ ರಿಮ್ಯಾಂಡ್ ರೂಮ್ ಅಂತ ಇನ್ನೊಂದು ಇರ್ತದೆ. ಅವ್ರಿಗೆ ಸಣ್ಣದಿರ್ತ ಅಂತ ಏನ್ ದೊಡ್ಡ ಅಪರಾಧ ಮಾಡಿರಪ್ಪ ಅಂತಂದ್ರು ಕೂಡ ರಿಮ್ಯಾಂಡ್ ರೂಮ್ ಹಾಕ್ತಾರೆ. ಅಲ್ಲಿ ಅವರು ತಿಳ್ಕೊಳ್ಬೇಕು ಅನ್ನೋ ಒಂದು ಅವಕಾಶ ಕೊಡ್ತಾರೆ. ಆ ಅವಕಾಶದ ಮೇಲೆ ಅವರು ತಮ್ಮ ಒಂದು ಜೀವನವನ್ನ ಸುಧಾರಣೆ ಮಾಡ್ಕೋಬಹುದು. ಆ ಒಂದು ಉದ್ದೇಶದಿಂದ ತಿಳಿದು ತಿಳಿದು ಮಾಡಿರ್ತಾರೆ ಅಂತ ಹೇಳಿ ಸಣ್ಣ ವಯಸ್ಸು 14 ವರ್ಷ ಒಳಗಿನಂತ ಮಕ್ಕಳನ್ನ ಸಣ್ಣ ಮಕ್ಕಳಿಗಪ್ಪ ಅಂತಂದ್ರೆ ಅವರು ಬಾಲಾಪರಾಧಿ ಅಂತ ಅವ್ರಿಗೆ ಶಿಕ್ಷೆ ಕೊಡೋಂಗಿಲ್ಲ. ರಿಮ್ಯಾಂಡ್ ರೂಮ್ ಹೋಗ್ತಾರ, ಅವ್ರು ತಿಳ್ಕೊಳ್ಳುವಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಅಲ್ಲಿ ಆ ಮಕ್ಕಳು ತಿಳ್ಕೊಳ್ತಾರೆ. ಇನ್ನು ಜೊತೆಗೆ ವಿಶೇಷ ಚೇತನದ ಹಕ್ಕು ಮತ್ತು ಅಧಿನಿಯಮ ಅಂತಂದ್ರೆ, ಅಂದ್ರೆ ಈಗಾಗಲೇ ವಿಶೇಷ ಚೇತನರು ಅಂತಂದ್ರೆ ನಮ್ಮಲ್ಲಿ ನಾವು ಹ್ಯಾಂಡಿಕ್ಯಾಪ್ ಅಂತಾರಲ್ಲ, ಕುಟ್ರು ಕುಟ್ರು ಅಂಗವಿಕಲರು ಅವ್ರಿಗೆ ವಿಶೇಷ ಚೇತನ ಅಂತ ಸರ್ಕಾರ ಮಾಡಿರ್ತೈತಿ. ಆ ಒಂದು ಉದ್ದೇಶದಿಂದ ಅವ್ರಿಗೆ ಬಹಳಷ್ಟು ಸೌಲಭ್ಯಗಳು ಹೆಣ್ಮಕ್ಳಿರ್ಲಿ ಗಂಡು ಮಕ್ಕಳಿರ್ಲಿ ಅವ್ರಿಗೂ ವಿಶೇಷವಾದಂತ ಶಿಕ್ಷಣದಲ್ಲಿನೂ ಮೀಸಲಾತಿದೆ. ಸರ್ಕಾರನು 5% ನಮ್ಮ ಪಂಚಾಯತಿ ಫಂಡಲ್ಲಿ ಇಟ್ಕೊಂಡಿರ್ತಾರೆ ಅವರ ಶಿಕ್ಷಣಕ್ಕಾಗಿ, ಅವರ ಒಂದು ಬದುಕಿಗಾಗಿ, ಅವರ ಸ್ವ ಉದ್ಯೋಗಕ್ಕಾಗಿ. ಈ ಒಂದು ಕೆಲವೊಂದಷ್ಟು ಕಾಯ್ದೆಗಳು ಅವ್ರಿಗೂ ಇದಾವ. ಇವೆಲ್ಲ ಕೂಡ ನಿಮ್ಗೆ ಹೇಳಿದ್ರು ಮಹಿಳೆಯರ ಒಂದು ಅರಿವು ಮೂಡಲಿಕ್ಕೆ, ಅರಿವು ಮೂಡಿಸಲಿಕ್ಕೆ ಈ ತರ ಒಂದು ಕಾಯ್ದೆಗಳು ಅನ್ನುವಂಥದ್ದು ನಿಮ್ಗ ಮಾಹಿತಿಯನ್ನ ನಾವು ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಅವಿವಾಹಿತ ಮಕ್ಕಳ ಮಹಿಳೆಯರಿಗೂ ಕೂಡ ಅಪೌಷ್ಟಿಕದಿಂದ ಬಳಲ್ತಿದ್ರೆ ಅವ್ರಿಗೂ ಕೂಡ ಸರ್ಕಾರ ಒಂದು ಯೋಜನೆಯನ್ನು ಮಾಡೈತಿ. ಅವ್ರಿಗೂ ಕೂಡ ಪೆನ್ಷನ್ ಕೊಡ್ತಾ ಇದೆ. ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ.
ರಕ್ತಹೀನತೆ ಇರುವಂತ ಹೆಣ್ಮಕ್ಳು ಇದಾರಲ್ಲ, 10 ವರ್ಷದಿಂದ 15 ವರ್ಷ ಮಕ್ಕಳಿಗೆ ಮಹಿಳೆಯರು ಇದ್ದರು ಕೂಡ ಅಂತ ಪರೀಕ್ಷೆ ಮಾಡ್ತಿರ್ತಾರ. ಅವರಿಗೂ ಕೂಡ ಉಚಿತವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪೌಷ್ಟಿಕಾಹಾರಗಳನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ತಮಗೆ ಗೊತ್ತಿರುತ್ತೆ. ಇವಿಷ್ಟು ನಿಮಗೆ ತಿಳಿಸ್ಬೇಕಂತ ಮಾಹಿತಿಗಳು. ಇದ್ರ ಜೊತೆಗೆ ಮಹಿಳೆಯರನ್ನ ಕಡ್ಡಾಯವಾಗಿ ಶಿಕ್ಷಣಕ್ಕಾಗಿ ಶಾಲೆಗಳನ್ನ ಕಳಿಸ್ರಿ. ಅವರು ಮ್ಯಾಟ್ರಿಕ್ ಆಗಲಿ ಅಥವಾ ಏಳನೇ ಆದ ಕೂಡಲೇ ಬಿಡ್ಸಾಕ್ ಹೋಗ್ಬೇಡ್ರಿ. ಅವರು ಮುಂದೆ ಬಹಳಷ್ಟು ಶಿಕ್ಷಣ ಕಲಿಕೆ ಅವರು ಕಲಿಲಿಕ್ಕೆ ಬಹಳಷ್ಟು ಅವಕಾಶಗಳದಾವ. ಪ್ರತಿಯೊಂದು ಶಾಲೆಗಳು ಕೂಡ ಅವ್ರಿಗೆ ಒಂದು ಮಕ್ಕಳಿದ್ದಪ್ಪ ಅಂದ್ರೆ, ಒಂದ ಮಗಳಿದ್ರಪ್ಪ ಅಂತಂದ್ರೆ ಅವ್ರಿಗೆ ಫ್ರೀಯಾಗಿ ಕಲಿಸ್ಬೇಕಂತ ಸರ್ಕಾರ ಒಂದು ಆದೇಶ ಇದೆ. ಒಂದ ಮಗಳಿದ್ರು ಅಂತಂದ್ರೆ ಅದು ನಿಮ್ಗೆ ಗೊತ್ತಿರಲಿ. ಫ್ರೀದೊಳಗೆ ಕನ್ಸೆಷನ್ ಅದಾವ. ಆಮೇಲೆ ಪುಕ್ಕಟೆಯಾಗಿ ಅವ್ರ ವಿದ್ಯಾಭ್ಯಾಸಕ್ಕೆ ಸರ್ಕಾರ ವತಿಯಿಂದ ದುಡ್ಡುಗಳನ್ನು ಕೊಡ್ತಾರೆ. ಅವೆಲ್ಲ ಒಂದು ಸೌಲಭ್ಯಗಳನ್ನ ಪಡೆದು ಮಹಿಳೆ, ಇವತ್ತಿನ ಮಹಿಳೆ ನೀವು ಅಷ್ಟ ಅಂತಲ್ಲ, ಮುಂದಿನ ಮಕ್ಕಳು ಕೂಡ ಒಂದು ಜಗತ್ತಿನ ಒಂದು ನಾಯಕರಾಗಿ ಬೆಳಿಬೇಕು ಅನ್ನುವಂಥ ಉದ್ದೇಶದಿಂದ ಸರ್ಕಾರ ಬಹಳಷ್ಟು ಪ್ರಯತ್ನ ಮಾಡ್ತದೆ. ಆ ಒಂದು ವಿಷಯಗಳು ನಿಮಗೂ ಎಲ್ಲ ಗೊತ್ತಿರಲಿ. ನಾವು ಬಾಂಡೆ ತಿಕ್ಕೋದಷ್ಟ, ನಾವು ಕುಡಿಯೋದಷ್ಟ, ನಾವು ಮನೆ ಕೆಲಸ ಮಾಡೋದಷ್ಟ, ಕೆರೆ ಕೆಲಸ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಇದ್ರ ಬಗ್ಗೆ ಜಗತ್ತದ ಅನ್ನೋದು ತಿಳಿಲಿ, ನೀವು ತಿಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಸರ್ಕಾರ ಮಹಿಳಾ ಗ್ರಾಮ ಸಭೆಯನ್ನು ಮಾಡುವ ಮೂಲಕ ನಿಮ್ಗೆ ಒಂದು ಮಾಹಿತಿಯನ್ನು ನೀಡ್ತಾ ಇದೀವಿ. ಇದ್ರ ಬಗ್ಗೆ ನಮ್ಗೆ ಏನಾದ್ರು ಕೇಳ್ಬೇಕು ಅನ್ನೋದಿದ್ರೆ ಒಬ್ಬೊಬ್ಬರು ಕೇಳಿ. ನಾ ಹೇಳಿದ ವಿಷಯ ಬಗ್ಗೆ ಏನಾದ್ರು ನೀವು ಕೇಳ್ಬೇಕು ಅನ್ನುವಂಥ ವಿಷಯ ಇದ್ರೆ ಕೇಳ್ಬೇಕು.
ಒಬ್ಬೊಬ್ರ ಎದ್ ನಿಂತು ಹಿಂದೂ ವಿಷಯ ಮಾತಾಡ್ಬೇಡ್ರಿ, ಎದ್ ನಿಂತು ಕೇಳ್ರಿ.
ಸರ್, ಮನೇಲಿ
ಎದ್ ನಿಂತು ಕೇಳ್ರಿ.
ನಿಮ್ಮದು ಮನಿದು
ಹ್ಞೂ ಸರ್, ಈಗ
ನಾ ಹೇಳಿದ ವಿಷಯ ಹೇಳಿದ, ಈಗ ಹೇಳಿದ ವಿಷಯ ಬಗ್ಗೆ ಏನಾದ್ರು
ಐಸೆ ಯಾವ ನಮ್ಮ ಸಂಬಂಧ.
ಆಯ್ತು, ನಿಮ್ ಮನಿದು ಈಗಾಗಲೇ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮಾಡಿ ಕಳಿಸಿವಿ. ಈಗ ಈ ಬಂದ ಕೂಡಲೇ ಹಾಕ್ಸ್ಬೇಕು.
ಅದ ಹೇಳಿದ್ರೆ ನಾವು ನೀವು ಹೇಳ್ಕೊಂಡು.
ಇಲ್ಲಿಲ್ಲ, ನಾವ್ ಹೇಳ್ತಲ್ಲ, ಈಗಾಗಲೇ ಬಿದ್ದಂತ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮನೆ ಕೆಲವು ಆಫೀಸ್ನಾಗ ನಿಮ್ಮ ಹೆಸರು ಹಾಕಿ ಬಿದ್ದಿದ್ದೈತಿ. ಈಗಾಗಲೇ ನಾವು ನಿಮ್ಮ ಹೆಸರು ಸೇರ್ಪಡೆ ಮಾಡಿದೀವಿ. ರಮೇಶ್ ಅವರು ಯಾರ ಈ ಬಂದ ಕೂಡಲೇ ನಿಮ್ಗೆ ಹಾಕಿ.
ಅದಾದ್ರೆ ಮರಿ ನಾವು ಮಾಡಕ್ ಕೊಟ್ಟು.
ನೀವು ಕೇಳ್ತೀನಿ, ನಂಗೆ ಗೊತ್ತೈತಿ, ಕೊಡ್ರಿ. ಆಯ್ತಾಯ್ತು. ಕೇಳ್ರಿ. ಉದ್ಯೋಗ ಖಾತ್ರಿ ಸಂಬಂಧಪಟ್ಟಂಗೆ ಕೇಳಿ, ಎಲ್ಲರೂ ಕೇಳ್ತಾ ಇರ್ತಾರೆ, ನೀವು ಮಾತಾಡ. ಆಮೇಲೆ ನಿಮ್ದು ಹಾಗೆ ಕೊಡ್ರಿ ಮನೆ.
ನಿಮ್ದು ಈಗಾಗಲೇ ಫ್ಲಡ್ ಹಾಕಿದ್ದು ಎಲ್ಲ ವಿಷಯ ಗೊತ್ತೈತಿ, ಸಂಬಂಧ ಹೇಳೋದಲ್ಲ. ಈಗ ನಿಮ್ಮ ಹೊಸ ಯೋಜನೆ ಒಳಗೆ ನಿಮ್ಗೆ ಸೇರಿಸೈತಿ. ಸರ್ಕಾರಕ್ಕೆ ಕಳಿಸಿ 2 ವರ್ಷ ನನಗೆ ಗೊತ್ತು. ಈಗ ಬರ್ತದೆ. ಈಗ ನಮ್ಮ ಲೆಕ್ಕದಲ್ಲಿ ಮುಂದಿನ ತಿಂಗಳು ಒಂದ್ ತಿಂಗಳು 1.5 ತಿಂಗಳು ಬರ್ತದೆ ಅವಕಾಶ. ನಿಮ್ದು ಅದು ನಿಮ್ದು ಅದು. ಏನ್ ಮಾಡೋದು? ನಾ ಕಳಿಸುವ ಮತ್ತೆ ಮಾಡೋದ್ರಾಗ ಇದೇನ್ ಕೆಲಸ ಮಾಡಕ್ ಬರುತ್ತೆ. ನೀವು ಮಡಿಬೇಕು, ಯಾವಾಗ ಸರ್ಕಾರ ಕೊಡ್ತಾರ ಅವಾಗ ನಿಮ್ಗೆ ಕೊಡ್ತೀವಿ. ಈಗ ಇನ್ನೊಂದು ಹೇಳ್ಬೇಕಂತಂದ್ರೆ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಈಗಾಗಲೇ ನಮ್ಮಲ್ಲಿ 14,000 ಪೀಳಿಗೆಗಳನ್ನ, 14,000 ಮಾಡೋ ಜನಗಳನ್ನ ನಮ್ಗೆ ಟಾರ್ಗೆಟ್ ಹಾಕಿದ್ವಿ. ಸೊ ಇಲ್ಲಿವರೆಗೆ ನಮ್ಗೆ ಈಗ 12,000 ಮಾಡೋಗಳು ಆಗ್ಯದ. ಇನ್ನ 2,000 ಸಾವಿರ ರೂಪಾಯಿ ಅಂದ್ರೆ ಅವು ನಮ್ಮಲ್ಲಿ ಊರೊಳಗ ಸಾರ್ವಜನಿಕ ಕೆಲಸಗಳು ಮಾಡೋದಕ್ಕೆ ಕೆಲಸ ನಮ್ಮಲ್ಲಿ ಇಟ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಕೆಲಸಗಳು ನೀವು ಏನ್ ಮಾಡೋಕೆ ಎಲ್ಲ ಮುಗಿದ್ರಿ. ಇನ್ನು ಹೆಚ್ಚಿನ ಒಂದು ಬೇಡಿಕೆ ನಾವು ಸಲ್ಲಿಸೀವಿ. ಅಲ್ಲಿವರೆಗೆ ಮಂಜೂರು ಆಗ ಬಂದ್ರೆ ನೀವು ಮಾಡ್ತೀವಿ. ಈಗ ಎಷ್ಟು ಉಳಿದಲ್ಲ ಅಷ್ಟು ನಾವು ಮತ್ತೆ ಏನಾರ ಹೆಚ್ಚು ಕಡಿಮೆ ಮಾಡೋದಪ್ಪ ಅಂತ ನೀವು ಬಿತ್ತಿಗೆಲ್ಲ ಮುಗಿಸ್ಬೇಕು. ಅಥವಾ ಏನಾರ ಮಂಜೂರಾಗಿ ಬಂದ್ಕೊಳ್ಳಿ, ನೀವು ಬಿತ್ತಿಗೆಲ್ಲ ಮುಗಿಸ್ಕೊಂಡು ಮಾಡೋದು. ಯಾರು ಬರೋರು ಬರ್ರಿ, ಹೊಲದವ್ರು ಬರ್ರಿ. ಏ ಹೊಲ ಇಲ್ಲವ್ರು ನೀವು ಹೋಗ್ರಿ, ಹೊಲ ಇಲ್ಲ ಹೊಲ ದುಡೀರಿ. ನಮ್ಮಲ್ಲಿ ಏನಾಗದ ಎಸ್ ಮಾಡಿದ್ರೆ ಅಷ್ಟು ನಾವು ಕೊಡ್ತೀವಿ ಈಗಾಗಲೇ. ಈಗ ಒಂದು ಮಳೆ ಒಂದು ಸ್ವಲ್ಪ ಐತಿ, ಆ ರೈತರ ಕೆಲಸ ಮಾಡಿ ರೈತರು ನಾವು ಫೋನ್ ಹಚ್ಚತ್ತಾರೆ, ಎಲ್ಲರೂ ಯಾರು ಬರತ್ತೀರಿ ರೈತರು ಅಂತ ಮಾಡ್ತಾರೆ. ರೈತರು ನೀವು ನೀವು ಮಾತಾಡಿ ಏನ್ ಹೇಳೋದು ನಾವಿಲ್ಲ. ಈಗ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮಲ್ಲಿ ಇದ್ದಂತ ಕ್ರಿಯಾಯೋಜನೆ ಕಾಮಗಾರಿಗಳೆಲ್ಲ ಮುಗಿದವು. ಈಗ ಹೆಚ್ಚಿನ ಒಂದು ಇದು ಬಂದವ. ಈಗ ಮತ್ತೆ ಮಂಜೂರು ಆದ ಕೂಡಲೇ ನೀವು ಕಳಿಸ್ತು ಮತ್ತೆ ಚಾಲು ಮಾಡ್ತೀವಿ. ಯಾರು ಹುಡುಕುವ ನೋಡಿ, ಯಾರು ಹುಡುಕುವ ಬರುತ್ತೆ. ಇಲ್ಲಿವರೆಗೆ ಈ ಕೆಲಸ ಮಾಡಿರಲ್ಲ, ಈ ಕೆಲಸ ಇಲ್ಲ. ವರ್ಷಕ್ಕೆ ವರ್ಷಕ್ಕೆ ಈಗ ಅಲ್ಲ, ಒಂದ್ ವರ್ಷಕ್ಕೆ ನಾವು ಇಲ್ಲಿವರೆಗೆ ಕೇಳಿ ಕೇಳಿ
ಒಂದ್ 5 ನಿಮಿಷ.
ಇಲ್ಲಿವರೆಗೆ ಒಂದ್ ಮಿನಿಟ್ ಈಗ ಅದು ಮುಗಿಸ್ತೀನಿ, ಮತ್ತೆ ಮಾತಾಡಿ. ಇಲ್ಲಿವರೆಗೆ ತಾವೆಲ್ಲರೂ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಸಹಕರಿಸಿದ ಧನ್ಯವಾದಗಳು. ಒಂದ್ 2 ಮಿನಿಟ್ ಬಂದ್ ಮಾಡ್ತಾ ಆಮೇಲೆ. ಯಾರ ನೀವು?